ಜೈ ಶ್ರೀರಾಮ್. ಹೇಗಿದ್ದೀರಾ? ಇವತ್ತು ಶ್ರೀಕೃಷ್ಣನ ಧನ್ವಂತರಿ ಅಲಂಕಾರನ ನೋಡಿಕೊಂಡು ಬನ್ನಿ. ಆನಂತರ ಭೋಜನ ಶಾಲೆ ಆಂಜನೇಯ ದೇವರು, ಚಂದ್ರಶಾಲೆ ಆಂಜನೇಯ ದೇವರ ಅಲಂಕಾರ ನೋಡ್ಕೊಂಡು ಬನ್ನಿ. ನೋಡಿದ್ರಲ್ಲ, ಭೋಜನ ಶಾಲೆ ದೇವರು ತುಂಬ ಚೆನ್ನಾಗಾಗಿದ್ದಾರೆ, ಕಾಣಿಸ್ಬೋದು ನಿಮಗೆ. ಇವತ್ತು ಸ್ಪೆಷಲ್ ಅಂದರೆ ಗೋಧಿ ಕಡಿದು ಬಿಸಿಬೇಳೆಬಾತ್ ಮಾಡೋದನ್ನು ನೋಡೋಣ. ಫಸ್ಟಿಗೆ ನೋಡಿ, ಗೋಧಿ ಕಡಿನ ಎಣ್ಣೆ ಹಾಕದೆ ಡ್ರೈ ರೋಸ್ಟ್ ಮಾಡಿಟ್ಕೊಳ್ಳಿ. ಆನಂತರ ಮಸಾಲೆಗಳನ್ನು ನೋಡ್ಕೊಂಡು ಬರೋಣ. ನೋಡಿ, ನಾನು ಸಾಧಾರಣ ಒಂದು 1.5 ಕಪ್ಪಷ್ಟು ಪುಡಿಗೆ ನೋಡಿ 2-4 ಚಮಚೆ ಕೊತ್ತಂಬರಿ ಬೀಜ, 4 ಚಮಚೆ ಕಡಲೆ ಬೀಜ, 2 ಚಮಚೆ ಉದ್ದಿನಬೇಳೆ, ಆನಂತರ ಒಂದು ಒಂದು ಚಮಚೆ ಎಳ್ಳು ಮತ್ತು ಜೀರಿಗೆ, ಒಂದು ಚಮಚೆ ಸಾಕು ಇದು ಗಸಗಸೆ, ಆನಂತರ ಚಕ್ಕೆ, ಲವಂಗ, ನೆಕ್ಸ್ಟು ಪೆಪ್ಪರ್ ಸ್ವಲ್ಪ ಕಾಳು ಮೆಣಸು ಒಂದು 3 ಇದು ಸಾಕು, ಏಲಕ್ಕಿ, ಆಮೇಲೆ ಚಿಕ್ಕ ಪೀಸ್ ಚಕ್ಕೆ, ಲವಂಗ ಒಂದು 3, ಆನಂತರ ಒಂದು ಕಾಲು ಚಮಚೆಯಷ್ಟು, ಯಾವ ಚಮಚೆ ತಗೋತೀರ ನೀವು ಒಂದೇ ಅಳತೆ ತಗೊಳ್ತಾ ಬನ್ನಿ, ಕಾಲು ಅಳತೆಯಷ್ಟು ಮೆಂತೆ, ಒಂದು 15ರಿಂದ 20 ಕೆಂಪು ಮೆಣಸು, ಇದು ಖಾರ ಜಾಸ್ತಿ ಇಲ್ಲದ್ದು, ಕಾಲು ಟೀ ಸ್ಪೂನಷ್ಟು ಇಂಗು, ನೆಕ್ಸ್ಟ್ 2 ಎಸಳು ಕರಿಬೇವಿನ ಸೊಪ್ಪು, ನೆಕ್ಸ್ಟ್ ಒಂದು 4 ಚಮಚೆ ಆಗುವಷ್ಟು, ಸ್ವಲ್ಪ ಹೆಚ್ಚು ಕಡಿಮೆ ಆದ ತೊಂದರೆ ಇಲ್ಲ, ಇದು ಕೊಬ್ಬರಿ ತಗೊಂಡಿದ್ದೀನಿ, ನೋಡ್ಬೋದು. ಈಗ ಒಂದನ್ನು ನಿಧಾನವಾಗಿ ತೋರಿಸಿದ್ದೀನಿ, ನೀವು ನೋಡ್ತಾ ಬನ್ನಿ, ಕರೆಕ್ಟಾಗಿ ನೋಟ್ ಮಾಡ್ಕೊಳ್ಳಿ. ಈಗ ಒಂದು ಬಾಣಲಿ ಇಟ್ಟು ಅದು ಎಲ್ಲ ಡ್ರೈ ರೋಸ್ಟ್ ಮಾಡ್ತಾ ಬರೋಣ. ಫಸ್ಟ್ ನೋಡಿ, ನಾವು ಕಡಲೆಬೇಳೆ ತಗೋಬೇಕು. ಕಡಲೆಬೇಳೆ ಸ್ವಲ್ಪ ಒಂದು 10 ನಿಮಿಷದ ಎಲ್ಲ ಹುರಿತೀವಂದರೆ 1 ನಿಮಿಷ ಆದ ನಂತರ ಕಡಲೆಬೇಳೆ ಹಾಕಿ, ಆನಂತರ ಉದ್ದಿನಬೇಳೆ ಹಾಕಿ, ಉದ್ದಿನಬೇಳೆ ಮತ್ತು ಕೊತ್ತಂಬರಿ ಬೀಜ ಒಟ್ಟಿಗೆ ಹಾಕ್ಬೋದು. ಒಂದೇ ಸಲಕ್ಕೆ ಎಲ್ಲ ಹುರಿದ್ಕೊಂಡು ಬಿಡ್ಬೋದು. ಇದನ್ನೆಲ್ಲ ನೀವು ನೋಡ್ತಾ ಬನ್ನಿ, ಡೀಟೇಲಾಗಿ ತೋರಿಸಿದ್ದೀನಿ ಈ ವಿಡಿಯೋದಲ್ಲಿ. ನೋಡಿ, ಉದ್ದಿನಬೇಳೆ ಮತ್ತು ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ಆನಂತರ ಮೆಂತೆ ಕೂಡ ಈ ಜೊತೆಗೆ ಹಾಕ್ಕೊಳ್ಳಿ. ಇಷ್ಟೊಂದು 5-6 ಕಾಳು ಮೆಂತೆ ಇರುತ್ತೆ ಅಷ್ಟೇ. ಸ್ವಲ್ಪ ಜಾಸ್ತಿ ಕಡಿಮೆ ಆದರೆ ಏನು ತೊಂದರೆ ಇಲ್ಲ, ತೀರಾ ಜಾಸ್ತಿ ಕಡಿಮೆ ಮಾಡಲಿಕ್ಕೆ ಹೋಗಬೇಡಿ. ಅಳತೆಗೆ ಸರಿಯಾಗಿ ಹಾಕ್ಕೊಂಡ್ರೆ ನೀಟಾಗಿ ಬರುತ್ತೆ. ಅದರ ಘಮ ಎಲ್ಲ ಮನೆಯೆಲ್ಲ ತುಂಬ್ಕೊಂಡ್ಬಿಡುತ್ತೆ ನೋಡಿ. ಆನಂತರ ನೋಡಿ, ಮೆಂತೆನೂ ಹಾಕ್ಕೊಂಡೆ. ಸ್ವಲ್ಪ ಹೊತ್ತಲ್ಲೀಗ ಜೀರಿಗೆ ಮತ್ತು ಪೆಪ್ಪರ್ ಅಂದರೆ ಕಾಳು ಮೆಣಸು ಒಟ್ಟಿಗೆ ಹಾಕ್ಕೊಳ್ಬೇಕು. ಗಸಗಸೆ ಮತ್ತು ಎಳ್ಳು ಇದೆಯಲ್ಲ, ಅದನ್ನ ಕೊನೆಗೆ ಹಾಕ್ಕೊಳ್ಳಿ. ಇದು ಆಗಲಿಕ್ಕಾಯಿತು ತೆಗಿಲಿಕ್ಕಾಯಿತು ಅಂದಾಗ ಹಾಕ್ಕೊಂಡ್ರೆ ಸಾಕು, ಯಾಕಂದರೆ ಚಿಕ್ಕ ಕಾಳುಗಳು ಬೇಗನೆ ಸೀದು ಹೋಗ್ಬಿಡ್ತವೆ. ನೋಡಿ, ಇದು ಜೀರಿಗೆ ಮತ್ತು ಪೆಪ್ಪರ್ ಹಾಕ್ಕೊಂಡಾಯಿತು. ಎಲ್ಲ ಹುರಿದು ಇಳಿಸಿದ ನಂತರ ನಾವು ಅದಕ್ಕೆ ಇಂಗು ಹಾಕ್ಕೊಳ್ಬೇಕು. ಇಷ್ಟೊತ್ತಿಗೆ ಇದು ಘಮ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನು ಗರಂ ಮಸಾಲೆಗಳನ್ನೆಲ್ಲ ಹಾಕ್ಕೊಳ್ಳೋಣ.
ಎದುರು ಮನೆ ಕನ್ಸ್ಟ್ರಕ್ಷನ್ ಗಲಾಟೆ ಕೇಳ್ತಾ ಇರ್ಬೋದು ನಿಮಗೆ, ಸಾರಿ. ಎಲ್ಲ ಹುರ್ಕೊಂಡು ಬನ್ನಿ. ಆನಂತರ ನೋಡಿ ಇದಕ್ಕೆ ಎಳ್ಳು ಮತ್ತು ಗಸಗಸೆ ಹಾಕಿ ಒಂದು ಅರ್ಧ ನಿಮಿಷ ಇದನ್ನ ಹುರಿದ್ರೆ ಸಾಕು. ಅಲ್ಲೇ ಚಟಪಟ ಅಂತ ಕೇಳಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಷ್ಟೊತ್ತಿಗೆ ಆಫ್ ಮಾಡಿಬಿಡಿ, ಕರಟಿ ಹೋಗಿಬಿಡತ್ತೆ ಇಲ್ಲಾಂದರೆ. ಎಳ್ಳು ಆ್ಯಕ್ಚುಲಿ ಹುರಿದಿರುವಂಥದ್ದೇ ಆದ ಕಾರಣ ಗಸಗಸೆ ಮಾತ್ರ ಹುರಿದ್ರೆ ಸರಿ, ಎಳ್ಳು ಬಿಸಿಯಾಗಲಿ ಅಂತಲೇ ಹಾಕಿಟ್ಟೆ ನಾನು. ಆನಂತರ ಅದೇ ಬಾಣಲಿಗೆ ಕರ್ಬೇವಿನ ಸೊಪ್ಪು, ಕೆಂಪು ಮೆಣಸು, ಕೊಬ್ಬರಿ ಹಾಕ್ಕೊಂಡು ಅದನ್ನ ಹುರ್ಕೊಳ್ಳಿ. ಫಸ್ಟು ಕೆಂಪು ಮೆಣಸು ಹಾಕ್ಕೊಂಡು ಸ್ವಲ್ಪ ಒಂದು 2-3 ನಿಮಿಷ ಹುರಿದ ನಂತರ ಕರ್ಬೇವಿನ ಸೊಪ್ಪು ಮತ್ತು ಕೊಬ್ಬರಿ ಹಾಕ್ಕೊಳ್ಳಿ. ಕೊಬ್ಬರಿನೂ ಜಾಸ್ತಿ ಹುರಿಬೇಕಾದಂಥದ್ದು ಏನೂ ಇಲ್ಲ, ಸ್ವಲ್ಪ ನೀರಿನ ಪಸೆ ಇದ್ದರೆ ಇವಾಪರೇಟ್ ಆಗಲಿ ಅಂತ ಅಷ್ಟೇ. ಯಾಕಂದರೆ ಇದು 1 ತಿಂಗಳು 1.5 ತಿಂಗಳು ತನಕ ಇಟ್ಕೋಬೋದು ಈ ಮಸಾಲೆ ಪುಡಿನ ಹೊರಗೇನೆ. ಫ್ರಿಜ್ಜಲ್ಲಿ ಇಟ್ಟರೆ ಒಂದು 2-3 ತಿಂಗಳು ಬರುತ್ತೆ ನಿಮಗೆ. ಈ ಇಷ್ಟು ಹುಡಿ ನಮಗೆ ಜಾಸ್ತಿ ಖಾರ ಇಲ್ಲ, ಇಷ್ಟು ಹುಡಿ ನಮಗೆ ಒಂದು 5-6 ಸಲ ಮಾಡಲಿಕ್ಕೆ ಬರುತ್ತೆ. ಒಂದು 15 ಜನಕ್ಕೆ ನಾವು ಇದರಲ್ಲಿ ಅಡುಗೆನ ಮಾಡ್ಬೋದು. ನೋಡಿ ಆಗ್ತಾ ಬಂತು, ನೀವು ಕಣ್ಣು ನೋಡ್ಬೋದು. ಇದು ಹುರಿದಾದ ನಂತರ ಇದು ತಣ್ಣಗಾಗಲಿಕ್ಕೆ ಬಿಡಿ. ಅಷ್ಟೊತ್ತಿಗೆ ನಾನು ಮಾರನೇ ದಿವಸಕ್ಕೆ ನಾನು ಇದು ಹಿಂದಿನ ಅವತ್ತು ರಾತ್ರಿ ಮಾಡಿಟ್ಕೊಂಡಿದ್ದೆ, ತರಕಾರಿನೂ ಹೆಚ್ಚಿಟ್ಕೊಂಡಿದ್ದೆ. ನೋಡಿ, 2 ಕಪ್ಪು ನನ್ನ ವಾಟಿಯಲ್ಲಿ 2 ವಾಟಿ ಗೋಧಿ ಕಡಿಗೆ 1 ವಾಟಿ ಬೇಳೆ ತಗೊಂಡಿದ್ದೀನಿ. ಅರ್ಧ ತೊಗರಿಬೇಳೆ, ಅರ್ಧ ಹೆಸರು ಬೇಳೆ ತಗೋಬೋದು. ಇಲ್ಲ ಬರೀ ನಮಗೆ ತೊಗರಿಬೇಳೆ ಸಾಕು ಅಂದರೆ ಅದು ತಗೋಬೋದು. ನೋಡಿ, ಇದು ಪುಡಿ ಆಯಿತು. ಇದೊಂದು ಬಾಟ್ಲಿಗೆ ಹಾಕಿ ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡೆ ನಾನು. ನೋಡಿ, ಆಗ್ಬಿಡ್ತಿದು. ಮಾರನೇ ದಿವಸ ಅದನ್ನ ನೀಟಾಗಿ ತೊಳ್ಕೊಂಡು ಸಾಧಾರಣ 3 ವಾಟಿಯಷ್ಟಾಗುತ್ತೆ. 2 ವಾಟಿ ಗೋಧಿ ಕಡಿ, ಆನಂತರ ಬೇಳೆಗಳು ಸೇರಿಕೊಂಡು ಇದಕ್ಕೆ ಒಂದು 6-6.5 ವಾಟಿ ನೀರು ಹಾಕ್ಕೊಂಡು ಬೇಯೋಕ್ಕಿಟ್ಟಿದ್ದೆ. ಫಸ್ಟು ಒಂದೇ ರೌಂಡಿಗೆ ಬೆಂದಿಲ್ಲ ಅದು, ಸ್ವಲ್ಪ ಗೋಧಿ ಕಡಿ ನಮ್ಮೂರಿನ ಸ್ವಲ್ಪ ಚೆಂದ ದೊಡ್ಡದು, ಸ್ವಲ್ಪ ದಪ್ಪ ದಪ್ಪದು ಸಿಗುತ್ತೆ, ಅದಷ್ಟು ಬೇಗ ಬೇಯೋದಿಲ್ಲ. ಆದ ಕಾರಣ ನಾನು ಬರೀ ಬೇಳೆ ಮತ್ತು ಆ ಗೋಧಿನ ಇನ್ನೊಂದು ಸಲ ಬೇಯೋಕ್ಕಿಟ್ಟೆ. ನೋಡಿ, ನಿಮಗೆ ತರಕಾರಿ ಯಾವುದೆಲ್ಲ ಬೇಕು, ನಾನು ಸೀಮೆ ಬದನೆಕಾಯಿ ಕೂಡ ಹಾಕ್ಕೊಂಡಿದ್ದೆ. ದೊಣ್ಣೆ ಮೆಣಸು, ಸೀಮೆ ಬದನೆಕಾಯಿ, ಆಲೂಗೆಡ್ಡೆ, ಕ್ಯಾರೆಟ್ ಮತ್ತು ಬೀನ್ಸು, ನೆಕ್ಸ್ಟ್ ಬೀಟ್ರೂಟು, ಎಲ್ಲ ತರಕಾರಿ ಸ್ವಲ್ಪ ಜಾಸ್ತಿನೇ ತಗೊಂಡಿದ್ದೆ ನಾನು. ಸ್ವಲ್ಪ ಅರಿಶಿನ, ಎರಡಕ್ಕೂ ಅರಿಶಿನ ಮತ್ತು ಸ್ವಲ್ಪ ಎಣ್ಣೆ, ಇದು ಬೇಳೆಗೆಲ್ಲ ಎಣ್ಣೆ ಮತ್ತು ಅರಿಶಿನ, ಆಮೇಲೆ ತರಕಾರಿಗೆ ಬರೀ ಅರಿಶಿನ ಹಾಕಿ ಬೇಯೋಕ್ಕಿಟ್ಕೊಳ್ಳಿ. ನಾನು 3 ಪ್ರೆಷರ್ ಬರೆಸ್ತಿದ್ದೆ ಆ್ಯಕ್ಚುಲಿ. ತರಕಾರಿ ಎಲ್ಲ ಬೇಯಿತು, ಇದು ಬೇಳೆ ಮತ್ತು ಗೋಧಿ ಕಡಿ ಬೆಂದಿರಲಿಲ್ಲ. ಇನ್ನೊಂದು ಸಲ 1-2 ಪ್ರೆಷರ್ ತರಿಸಿದೆ, ಆನಂತರ ಬೆಂದುತ್ತದು.
ಈಗ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇದಕ್ಕೆ ನೋಡಿ ನಾನೊಂದು 4 ಚಮಚ ಹಾಕ್ಕೊಂಡೆ. ಯಾಕೋ ಕಡಿಮೆ ಅಂತ ಅನ್ನಿಸ್ತು. ಆಮೇಲೆ ಕುದಿಬೇಕಿದ್ರೆ 1 ಚಮಚ ಹಾಕ್ಕೊಂಡೆ. 5 ಚಮಚೆಯಷ್ಟು ಬೇಕಾಯ್ತು ನನಗೆ. ನೋಡಿ, ಬೆಲ್ಲ, ಉಪ್ಪು, ಬಿಸಿಬೇಳೆಬಾತು ಪುಡಿ, ಕೊಬ್ಬರಿ ಮತ್ತು ಬಿಸಿಬೇಳೆಬಾತನ್ನ ಒಂದು ರೌಂಡ್ ಮಿಕ್ಸಿಗೆ ಹಾಕ್ಕೊಂಡೆ. ಆನಂತರ ಹುಣಸೆ ಹಣ್ಣು ನೆನೆಯೋಕ್ಕಿಟ್ಟಿದ್ದೆ, ನೀವು ಕಾಣ್ಬೋದು. ಎಲ್ಲನೂ ಆ ಮಸಾಲೆಗೆ ಹಾಕಿ ಆಮೇಲೆ ಕುದಿಸೋಣ ಅದನ್ನ. ಎಲ್ಲ ನೋಡಿ ಒಂದು ಪಾತ್ರೆಗೆ ಹಾಕಿ ಇಟ್ಕೊಂಡೆ. ಆನಂತರ ಒಗ್ಗರಣೆ ಹಾಕಿದ ನಂತರ ಕುಕ್ಕರ್ ಇಳಿಸಿದ ನಂತರ ಅದನ್ನ ಒಟ್ಟಿಗೆ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ನೋಡಿ ಈಗ ಇದು ಆಗೋಯ್ತು ನೋಡಿ. ಈಗ ಇಲ್ಲಿ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಪ್ರೆಷರ್ ಡೌನ್ ಆಗುವಷ್ಟೊತ್ತಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು, ಸ್ವಲ್ಪ ತುಪ್ಪ ಹಾಕಿದರೆ ಬೆಟರ್ ಇದಕ್ಕೆ. ಆನಂತರ ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಗೋಡಂಬಿ, ಕೆಂಪು ಮೆಣಸು, ಕರ್ಬೇವಿನ ಸೊಪ್ಪು, ಆಮೇಲೆ ಇಂಗು, ಇಷ್ಟು ಒಗ್ಗರಣೆಗೆ ಬೇಕು. ನಿಮಗೆ ಗೋಡಂಬಿ ಹಾಕೋದು ಇಷ್ಟ ಇಲ್ಲ ಅಂತನ್ನೋರು ನೆಲಗಡ್ಡೆನಾದರೂ ಹಾಕೋಬೋದು. ಕಡಲೆ ಬೀಜ ಕಡಲೆಕಾಳು ಹಾಕ್ಕೊಳ್ಳಿ, ಸಾರಿ ಕಾಳಲ್ಲ, ಕಡಲೆ ಬೇಳೆ. ಅದು ಬಾಯಿಗೆ ಸಿಕ್ಕಿದಾಗ ತುಂಬ ಚೆಂದಾಗುತ್ತೆ. ನೀವು ಕಾಣ್ಬೋದು ಇದು ಬೆಂದಿಲ್ಲ ಅಂತ ನಾನು ಇನ್ನೊಂದು ಸಲ ಇಟ್ಟೆ. ಇದೆಲ್ಲ ಚಟಪಟ ಆದ ನಂತರ ಅದಕ್ಕೆ ಕೆಂಪು ಮೆಣಸು ಇದೆಲ್ಲ ಹಾಕ್ಕೊಂಡು ಒಂದು ರೌಂಡು ತಿರುಗಿಸಿ ಇಂಗು ಎಲ್ಲ ಹಾಕ್ಕೊಳ್ಳಿ. ನನಗೆ ಯಾಕೋ ಖಾರ ಕಡಿಮೆ ಆಯಿತು ಅಂತ ಅನ್ನಿಸ್ತು. ನಾನು ಏನು ಮಾಡಿದೆ, ಸ್ಟವ್ ಆಫ್ ಮಾಡಿಬಿಟ್ಟು ಆ ಒಗ್ಗರಣೆಗೆ 1 ಚಮಚೆಯಷ್ಟು ಕೆಂಪು ಮೆಣಸಿನ ಪುಡಿ ಹಾಕ್ಕೊಂಡೆ ನಾನು. ಅದು ತುಂಬ ನೀಟಾಗಿ ಬರುತ್ತೆ. ಸ್ಟವ್ ಆಫ್ ಮಾಡ್ಕೋಬೇಕು, ಇಲ್ಲಾಂದರೆ ಕೂಡಲೇ ಕಪ್ಪಾಗಿಬಿಡುತ್ತೆ ನೋಡಿ. ಇದು ಮಾಡಿ ಆನಂತರ ಅದನ್ನ ಸ್ವಲ್ಪ ಕೈ ಆಡಿಸಿದ್ರೆ ಸರಿ, ತುಂಬ ನೀಟಾಗಿ ಬರುತ್ತೆ. ಸ್ಟವ್ ಆನ್ ಮಾಡಿ ಇಟ್ಕೊಂಡು ಮಾತ್ರ ಹಾಕಬೇಡಿ, ಕಪ್ಪಾಗಿ ಕಹಿ ಬರುತ್ತೆ. ನೋಡಿ ಇದು ಬೆಂದಿದೆ ಈಗ. ಈಗೆಲ್ಲ ಇದಕ್ಕೆ ಒಂದು ಚಿಕ್ಕ ಸ್ವಲ್ಪ ಅದೇ ಕುಕ್ಕರ್ ತಗೊಂಡು ಸ್ವಲ್ಪ ಅದಕ್ಕೆ ಎಣ್ಣೆ ಮತ್ತು ಸ್ವಲ್ಪ ಸಾಸಿವೆ ಹಾಕಿ ಚಟಪಟ ಅನ್ನಲಿಕ್ಕೆ ಹೇಳಿ, ಆಮೇಲೆ ತರಕಾರಿಗಳನ್ನು ಫಸ್ಟ್ ಹಾಕ್ಕೊಳ್ಳಿ. ನೆಕ್ಸ್ಟ್ ಅದಕ್ಕೆ ಬೇಳೆ ಬೆಂದಿದ್ದನ್ನೆಲ್ಲ ಹಾಕ್ಕೊಳ್ಳಿ. ಬೇಳೆ ಮತ್ತು ಗೋಧಿ ಕಡಿ ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಫ್ರೆಂಡ್ಸ್. ಖಾರ ಕಡಿಮೆ ಆಯಿತು ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಮೆಣಸಿನ ಪುಡಿ ಹಾಕಿದ್ದೆ ನೋಡಿ, ಅದು ತುಂಬ ಚೆಂದ ಆಯಿತು ಆ್ಯಕ್ಚುಲಿ. ನನಗೆ ಯಾಕೋ ಕಲರ್ ನೋಡಿದಾಗ ಕಡಿಮೆ ಅಂತ ಅನ್ನಿಸ್ತು, ನೋಡಿದಾಗ ಹೌದು ಕಡಿಮೆ ಆಗಿತ್ತು. ಅದಕ್ಕೆ ಮೆಣಸು ಕೆಲವೊಂದು ಸಲ ನಮಗೆ ಅರ್ಥ ಆಗೋದಿಲ್ಲ, ಕೆಲವೊಂದು ಸಲ ಖಾರ ಇರುತ್ತೆ, ಕೆಲವೊಂದು ಸಲ ಖಾರ ಕಡಿಮೆ ಇರುತ್ತೆ. ಖಾರ ಜಾಸ್ತಿ ಆದರೆ ತೆಗಿಲಿಕ್ಕೆ ಆಗೋದಿಲ್ಲ ಅಂತ ನಾನು ಸ್ವಲ್ಪ ಕಡಿಮೆನೇ ಹಾಕ್ತೀನಿ. ಬೇಕೆಂದರೆ ಮೆಣಸಿನ ಪುಡಿ ಇರುತ್ತಲ್ಲ ಒಗ್ಗರಣೆ, ಸ್ವಲ್ಪ ಎಣ್ಣೆ ಬಿಸಿ ಮಾಡಿ ಒಗ್ಗರಣೆಗೆ ಹಾಕಿದರೂ ನಡೆಯುತ್ತೆ ಅಂತಂದ್ಬಿಟ್ಟು ನೋಡಿ ಇದು ತರಕಾರಿ ಎಲ್ಲ ಮಿಕ್ಸ್ ಮಾಡಿ ಆ ಗ್ರೈಂಡ್ ಮಾಡಿದ ಮಿಕ್ಸನ್ನು ಅದಕ್ಕೆ ಹಾಕಿ, ಸ್ವಲ್ಪ ನೀರು ಕಡಿಮೆ ಇತ್ತು, ಅದಕ್ಕೆ ನೀರು ಕುದಿಸಿದ ನೀರು ಹಾಕ್ಕೊಂಡೆ ನಾನು. ನೀವು ಕಾಣ್ಬೋದು ಸ್ವಲ್ಪ ಸೆಮಿ ಲಿಕ್ವಿಡ್ ಹಂತದಲ್ಲಿ ಇರುತ್ತೆ ಬಿಸಿಬೇಳೆಬಾತು.
ಈಗ ಇದು ನೀರು ಅಂತ ಕಾಣಿಸ್ಬೋದು ನಿಮಗೆ. ಅದು ಒಂದು 5 ನಿಮಿಷ ಕುದ್ದಾಗ ಅದು ಸ್ವಲ್ಪ ಗಟ್ಟಿಯಾಗತ್ತೆ. ಒಂದು 5 ನಿಮಿಷ ತನಕ ಎಲ್ಲ ಮಸಾಲೆ ಉಪ್ಪು ಎಲ್ಲ ಎಳ್ಕೊಳ್ಬೇಕಲ್ವ, ಸ್ವಲ್ಪ ಕುದಿಲಿಕ್ಕೆ ಬಿಡಬೇಕಾಗತ್ತೆ ನಾವು. ನೋಡಿ, ಸ್ವಲ್ಪ ಒಂದು ಚಮಚ ಪುಡಿ ಹಾಕ್ಕೊಂಡು ಯಾಕೋ ಕಡಿಮೆ ಅಂತ ಅನ್ನಿಸ್ತು ನನಗೆ. ಇದು ನೋಡಿ ಈಗ ಎಷ್ಟು ದಪ್ಪ ಆಗಿದೆ. ಈಗ ನಾನು ಮಧ್ಯಾಹ್ನ ನೋಡ್ತೀನಿ, ಈಗ ವೀಡಿಯೋ ರೆಕಾರ್ಡಿಂಗ್ ಮಾಡ್ತಾ ಇರಬೇಕು, ತುಂಬ ಗಟ್ಟಿಯಾಗಿ ಬಿಡುತ್ತೆ. ಬೇಳೆ ಮತ್ತು ಗೋಧಿ ಕಡಿ ಎರಡೂ ಸ್ವಲ್ಪ ದಪ್ಪ ಆಗುತ್ತೆ ತಣ್ಣಗಾದ ನಂತರ. ನೋಡಿ, ಆನಂತರ ಒಗ್ಗರಣೆ ಹಾಕಿದರೆ ಹಾಗೇ ಬಿಡ್ತು. Bisibelebath ಹೇಗಾಯಿತು ಅಂತ ಹೇಳಿ ಫ್ರೆಂಡ್ಸ್. ಸೌತ್ ಕೇಂದ್ರ ಟೈಪು ಅಂದರೆ ಕರಾವಳಿ ಟೈಪಲ್ಲಿ ನಾನು ಬಿಸಿಬೇಳೆಬಾತ್ ಮಾಡಿರುವಂಥದ್ದು. ಜಾಸ್ತಿ ಸ್ಪೈಸಿ ಇಲ್ಲ, ಮಕ್ಕಳಿಗೆಲ್ಲ ಆರಾಮ್ಸೆ ಕೊಡ್ಬೋದು. ಯಾರಿಗೆ ಸ್ಪೈಸಿ ಕಡಿಮೆ ಇರುತ್ತೆ, ಇಷ್ಟ ಇರುತ್ತೆ, ಯಾರಿಗೆ ಮೊಸರೆದು ಅನ್ನೋದು ಬೇಡ, ಅವರು ಈ ಥರ ಬಿಸಿಬೇಳೆಬಾತ್ ಮಾಡ್ಕೊಳ್ಳಿ. ಹೇಗಾಯಿತು ಅಂತ ಹೇಳಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಇಷ್ಟ ಆದರೆ ಕಮೆಂಟ್ಸ್ ಮೇಲೆ ತಿಳಿಸಿ ಹೇಗಾಯಿತು ಗೋಧಿ ಕಡಿ ಉಪ್ಪಿಟ್ಟು ಅಂತ. Thank you for watching.